ಎಲ್ಲರಿಗೂ ನಮಸ್ಕಾರ. ನನ್ನ ಎಲ್ಲ ಗುರುಗಳಿಗೂ ಭಕ್ತಿಯಿಂದ ನಮನಗಳನ್ನು ಸಲ್ಲಿಸುತ್ತಾ, ಗುರುವಿಗೆ ಲೋಕವೇ ತಲೆಬಾಗಿತು. ಅಜ್ಞಾನದ ಕತ್ತಲೆಯನ್ನು ಕಳೆಯುವಂತಹ ಆ ಮಹಾಗುರುವಿಗೆ ಮನುಕುಲವು ಹೀಗೆಂದು ಪ್ರಾರ್ಥಿಸಿತು: ಅಸತೋಮಾಂ ಸದ್ಗಮಯ, ತಮಸೋಮಾಂ ಜ್ಯೋತಿರ್ಗಮಯ, ಮೃತ್ಯೋ ಮಾಂ ಅಮೃತಂಗಮಯ. ಅಸತ್ಯದಿಂದ ಸತ್ಯದ ಕಡೆಗೆ, ಕತ್ತಲೆಯಿಂದ ಬೆಳಕಿನ ಕಡೆಗೆ, ಮೃತ್ಯುವಿನಿಂದ ಅಮೃತದ ಕಡೆಗೆ ಗುರುದೇವ ನನ್ನನ್ನು ಕೈ ಹಿಡಿದು ನಡೆಸು. ಮಾನವನ ಈ ಹೃದಯಂಗಮ ಪ್ರಾರ್ಥನೆಗೆ ಶ್ರೀ ಗುರುದೇವರು ಮನದೆರೆದು ಮಾತನಾಡಿದರು. ಅಂತಹ ಮಹಾತ್ಮರ ಸತ್ಯದರ್ಶಕವಾದಂತಹ, ಭಯ ನಿವಾರಕವಾದಂತಹ ಆ ಬೆಳಕಿನ ನುಡಿಗಳೇ ವೇದೋಪನಿಷತ್ತುಗಳು ಎಂದು ಸಿದ್ದೇಶ್ವರ ಸ್ವಾಮೀಜಿಯವರು ತಿಳಿಸಿರುವಂಥದ್ದು. ಧನ್ಯವಾದಗಳು.